ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತು ನಾನು ಕಾಡು ಬಸಳೆ ಸೊಪ್ಪಿನ ಚಟ್ನಿ ಮಾಡಾಕತ್ತೇನೆ ರೀ. ನಮ್ಮ ಗಾರ್ಡನ್ ಒಳಗೆ ಹಚ್ಚೇವಿ ಇದನ್ನು ಕಾಡು ಬಸಳೆ. ಇದು ಇದು ಹೆಲ್ತಿಗೆ ಭಾಳ ಚಲೋ, ಕಿಡ್ನಿ ಸ್ಟೋನ್ಗೆ ಮತ್ತು ಸ್ಕಿನ್ಗೆ ಮತ್ತು ಭಾಳ ಬೆನಿಫಿಟ್ಸ್ ಐತ್ರಿ ಇದ್ರದ್ದು. ಈ ಥರ ಚಟ್ನಿ ಮಾಡಿ ತಿನ್ನಬೇಕು. ಒಂದೆರಡು ಹಸಿಮೆಣ್ಸಿನ್ಕಾಯಿ, ನಾಲ್ಕು ಎಸಳು ಬೆಳ್ಳುಳ್ಳಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂಚೂರು ಚಿಟಿಕೆ ಹಿಂಗೆ ಹಾಕಿ ಇದನ್ನು ಚಲೋ ತಂಗೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹರ್ಕೋಬೇಕ್ರಿ. ಈ ಥರ ಮಾಡಿ ತಿಂದ್ರೆ ಭಾಳ ಚಲೋ ರೀ ಇದು ಕಾಡು ಬಸಳೆ ಸೊಪ್ಪು. ಇದು ಸಾಂಬಾರು ಮಾಡ್ತಾರೆ, ಇದು ಪಲ್ಯನೂ ಮಾಡಿ ತಿಂತಾರೆ. ಇದನ್ನು ಚಟ್ನಿ ಮಾಡಿ ತೋರ್ಸಾಕತ್ತೇನೆ ರೀ. ಒಂದು ನಾಲ್ಕು ಎಲೆ ತೊಗೊಂಡು ಬಂದು ಸ್ವಚ್ಛಂಗೆ ತೊಳೆದು ಮುರಿದ ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಜೊತೆ ಸಣ್ಣಂಗೆ ಕುಟ್ಕೋಬೇಕ್ರಿ. ಕುಟ್ಟು ಕಲ್ಲಾಗನ ಅರಿಬೇಕ್ರಿ, ಇದು ಭಾಳ ಟೇಸ್ಟ್ ಆಗ್ತೈತಿ. ಈ ಚಟ್ನಿ ವಾರದಾಗ ಒಮ್ಮೆರೆ ಮಾಡ್ಕೊಂಡು ತಿನ್ಬೇಕ್ರಿ. ಇದು ಕಾಡು ಬಸಳೆ ಭಾಳ ಚಲೋ ಹೆಲ್ತಿಗೆ. ನೀವು ಈ ಥರ ಮಾಡಿ ನೋಡಿರಿ. ಮತ್ತು ಕಿಡ್ನಿ ಸ್ಟೋನ್ ಆದವ್ರಂತೂ ಬೆಳಗ್ಗೆ ಇದ್ರದ್ದು ಒಂದು ಎಲೆ ತಿಂದ್ರೆ ಕಿಡ್ನಿ ಸ್ಟೋನ್ ಕರಗ್ತಾವ್ತಾರೆ ರೀ. Thank you for watching. ಧನ್ಯ.